ಹುಣಶ್ಯಾಳ ಗ್ರಾಮದಲ್ಲಿ ಕರುನಾಡು ಯುವ ಸಮಿತಿ ಗ್ರಾಮ ಘಟಕ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾತನಾಡಿ, ಸ್ವಾರ್ಥ ಹಿತಾಸಕ್ತಿಗಾಗಿ ಜಾತಿ ಕಲಹಗಳು ನಡೆಯುತ್ತಲಿವೆ. ಕನ್ನಡದ ನೆಲ ಜಲಕ್ಕಾಗಿ ಹುಣಶ್ಯಾಳ ಜನತೆ ಒಂದಾಗಬೇಕಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಮಾತನಾಡುತ್ತಾ, ಈಗಿನ ಪೀಳಿಗೆ ಶಿಕ್ಷಣದ ಕಡೆಗೆ ಹೆಚ್ಚು ಒಲವು ತೋರಿಸಬೇಕು ಎಂದರು. ಶಾಲನ್ನು ಆಯುಧವಾಗಿ ಇಟ್ಟುಕೊಂಡು ಸರ್ಕಾರಿ ಕಚೇರಿಗಳಲ್ಲಿ ಆಗದ ಕೆಲಸಗಳನ್ನ ಸಂಘಟಿತರಾದಲ್ಲಿ ಮಾತ್ರ ಮಾಡಿಕೊಳ್ಳಲು ಸಾಧ್ಯವಿದೆ ಎಂದರು. ಅಷ್ಟೇ ಅಲ್ಲದೆ ಕನ್ನಡ ಶಾಲೆಗಳ ಕುರಿತು ಮೆಚ್ಚುಗೆಯ ಮಾತುಗಳನ್ನು ವ್ಯಕ್ತಪಡಿಸಿದರು. ಕನ್ನಡಕ್ಕಾಗಿ ಹೋರಾಡಲು ನಾವು ಸದಾ ಸಿದ್ಧರಿರಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಬಸವರಾಜ್ ಇಳಿಗೇರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಜಿತ್ ಪಾಟೀಲ್, ಜಿಲ್ಲಾಧ್ಯಕ್ಷ ರಾಯಪ್ಪ ತಳವಾರ್, ಲಗಮಣ್ಣ ಇಳಿಗೇರ್, ಶಿವು ಮರಕುಂಬಿ, ನಾಗಪ್ಪ ಬಬುಲಿ, ಹುಕ್ಕೇರಿ ತಾಲೂಕಾ ಮಹಿಳಾ ಅಧ್ಯಕ್ಷರಾದ ದೀಪಾ ಹೊಣಕುಪ್ಪಿ, ಮೂಡಲಗಿ ತಾಲೂಕಾ ಅಧ್ಯಕ್ಷ ವರುಣ್ ದೊಡ್ಮನಿ, ಉಪಾಧ್ಯಕ್ಷರಾದ ವಿವೇಕ್ ದಂಡಿನವರ್ ಹಾಗೂ ಗ್ರಾಮದ ಹಿರಿಯರು, ಎಲ್ಲ ಸದಸ್ಯರು ಭಾಗವಹಿಸಿದರು. Bureau report Santosh Patil, S P seven news Kannada, Mudalagi.
ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನ. ಮಕ್ಕಳು ಪ್ರತಿಯೊಬ್ಬರು ಶಿಕ್ಷಣ ಶಿಕ್ಷಣ ಕಲಿಬೇಕು, ಶಿಕ್ಷಣದಿಂದ ವಂಚಿತರಾಗಬಾರ್ದು. ವಿಶೇಷ ದಿನ ಐತಿ. ಅದಕ್ಕೆ ನಾ ಹೇಳಿ ವರುಣಗ ಇವತ್ತ ಮಾಡೋಣ, ಯಾಕಂದ್ರೆ ನಮಗ ಕನ್ನಡ ಕನ್ನಡ ತಾಯಿ ಮಕ್ಕಳಂದ್ರ ಬಹಳ ಪ್ರೀತಿ. ಕನ್ನಡ ಶಾಲೆ ಒಳಗೆ ಕನ್ನಡ ಶಾಲೆ ಒಳಗ ಮಕ್ಕಳು ಬಹಳ ಪ್ರೀತಿ. ಅಜಿತ್ ಅವ್ರಿಗೆ ಗೊತ್ತೈತಿ, ನಾವು ಜಾಂಬೋಟಿ ಊರಿಗೆ ಹೋಗಿ ಬರ್ತಡೇ ಪಾರ್ಟಿ ದಿವಸ ಈಗಿನ ದಿವಸ ಇವು ಈಗಿನ ದಿವಸಮಾನದಾಗ ಬರ್ತಡೇ ಪಾರ್ಟಿ ಹೆಂಗ ಆಚರಣೆ ಮಾಡ್ಕೋತಾರ ಅಂದ್ರ, ಹಿಂಬಾಲ್ ಒಂದು ಹತ್ತ ಹತ್ತ ಹದಿನೈದು ಹುಡುಗರನ್ನ ಕರ್ಕೊಂಡು ಬೀರ್ ಬಾಟ್ಲಿ ತಗೊಂಡು, ಸರಾಯಿ ತಗೊಂಡು, ಕೇಕ್ ಕಟ್ ಮಾಡೋದು, ಬಾಟ್ಲಿ ಆಟಾಡ್ಸೋದು, ಈ ತರ ಬರ್ತಡೇ ಆಚರಣೆ ಮಾಡ್ಕೋ ಟೈಮ್ದಾಗ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಬರ್ತಡೇಗಳನ್ನ ಕನ್ನಡ ಶಾಲೆ ತಾಯಿ ಮಕ್ಕಳು ಇರ್ತಾರಲ್ಲ, ಅವ್ರ ಎದುರುಗಡೆ ಆಚರಣೆ ಮಾಡ್ತೀವಿ. ನಾಡು ನುಡಿ ಜಲ ಕನ್ನಡ ಬಂದಾಗ ನಾವೆಲ್ಲ ಹೋರಾಡ್ಬೇಕಾಗ್ತದೆ. ಹೌದು, ವರುಣ್ ಅವ್ರು ಅಂದ್ರು ನನಗೆ, ಸರ್ ನಾವು ಒಂದು ಸಂಘಟನೆ ಇವತ್ತ ಉದ್ಘಾಟನೆ ಮಾಡತ್ತು, ಮತ್ತ ಹೆಂಗ್ ಮಾಡೋದ್ರಿ, ಆ ಇದ್ರಾಗ ಮಾಡತ್ರಿ, ಎಲ್ಲಿ ಮಾಡತ್ರಿಪ್ಪ ಅಂತ ಕೇಳಿ ಅಂಬೇಡ್ಕರ್ ಭವನದಾಗ ಮಾಡತ್ರಿ. ಅಂಬೇಡ್ಕರ್ ಅವ್ರದೊಂದು ಫೋಟೋ ಇಡು, ಬಾಜುಕ ನಮ್ಮ ತಾಯಿ ಚಾಮುಂಡೇಶ್ವರಿ ತಾಯಿ ಸಾರಿ ಏನ ಭುವನೇಶ್ವರಿ ಒಂದು ಫೋಟೋ ಇಡು, ಎರಡು ಕೂಡಿ ಪೂಜೆ ಮಾಡೋಣಪ್ಪ. ಇವತ್ತು ಭುವನೇಶ್ವರಿ ಬೇರೆ ಇಲ್ಲ, ಅಂಬೇಡ್ಕರ್ ಬೇರೆ ಇಲ್ಲ. ಅಂಬೇಡ್ಕರ್ ಸಂವಿಧಾನ ಬರ್ದಾರ, ಭುವನೇಶ್ವರಿ ಕರ್ನಾಟಕದ ನಮ್ಮ ತಾಯಿ. ಅವರು ಏನು ಸಂವಿಧಾನ ಬರ್ದಾರಲ್ಲ ಆ ಹಾದಿಯೊಳಗೆ ನಾವು ಹೋಗ್ಬೇಕು. ಸಂಘಟನೆ ಯಾಕೆ ಮಾಡ್ಬೇಕು, ಸಂಘಟನೆ ಎದ್ರ ಸಂಬಂಧ ಮಾಡ್ಬೇಕು ಅಂತ ಕೆಲವು ಜನ ಕೇಳ್ತಾರ. ಸಂಘಟನೆಯಿಂದ ಏನ್ ಲಾಭ ಐತಿ?
ಸಂಘಟನೆ ಮಾಡೋದ್ರಿಂದ ನಿಮ್ಮ ಕೆಲಸಗಳಾಗ್ತಾವ. ನೀವು ಒಬ್ಬೊಬ್ಬರು ಹೋದ್ರೆ ಯಾವ ಕೆಲಸನೂ ಮಾಡಂಗಿಲ್ಲ. ಸಂಘಟನೆ ಮುಖಾಂತರ ಹೋದ್ರೆ ಎಲ್ಲ ಕೆಲಸ ಮಾಡ್ತಾರೆ. ನಾ ಹೇಳಕ್ ಇಚ್ಛೆ ಪಡ್ತೀನಿ ಯಾವತ್ತು. ಈಗ ನಾನು ಜಾಸ್ತಿ ಹೇಳುವಂತದ್ದು ಏನಿಲ್ಲ, ಎಲ್ಲ ಅಜಿತ್ ಅವ್ರು ಹೇಳಿದ್ರು. ಹಾ, ಸ್ಕೂಲ್ ಏನೋ ಎಲ್ಲ ಗುಡಿ ಸ್ವಚ್ಛ ಮಾಡೋದು ಎಲ್ಲ ಹೇಳಿದ್ರು. ಕೆಲವೊಂದು ವಿಷಯ ಹೇಳ್ತೇನೆ. ಅದೇ ರೀತಿ ನಾ ಇದು ಈ ಸಂಘಟನೆ ಒಳಗೂ ಅದನ್ನು ಇನ್ನೂ ಒಂದು ಸಂಘಟನೆ ಐತಿ ನಮ್ದು, All India Council of Human Rights ಅಂತ. ಬೆಂಗಳೂರವ್ರು ನಮ್ಮ ರಾಜ್ಯಾಧ್ಯಕ್ಷರದಾರ. ಬೆಂಗಳೂರು ತನ ಏನು ಕೆಲಸ ಇದ್ರು ಮಾಡಿಕೊಡುವಂತವ್ರು, ಅಡ್ವೊಕೇಟ್ ಅದಾರ. ಬಹಳ ಚೆನ್ನಾಗಿ ಇಂಗ್ಲಿಷ್ ಸ್ಪೀಚ್ ಅವ್ರದ್ದು ಎಲ್ಲ ಚೆನ್ನಾಗಿ ಮಾತಾಡ್ತಾರ. ದೇಶ ಅಂತ ಬಂದಾಗ ಅಂತ ಸಂಘಟನೆ ಇರ್ತೈತಿ, ನಾಡಂತ ಬಂದಾಗ ಇಂಥ ಸಂಘಟನೆ ಇರ್ತೈತಿ. ದೇಶನೂ ಬಿಡಾಕ ಬರಂಗಿಲ್ಲ, ದೇಶ ಬೇಕ, ನಾಡು ಬೇಕ, ನಾಡು ರೂಢಿನೂ ಬೇಕು, ದೇಶ ಬೇಕು, ಎರಡು ಬೇಕು. ಎರಡು ಹಾದಿಗಳು ಹೋಗೋನು. ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಕೆಲಸ ಮಾಡಿದಾಗ ನಿಮ್ಮಿಂದ ಯಾವತ್ತೂ ಇರ್ತೇವೆ ನಾವು. ಉದಾಹರಣೆ, ಏನೋ ಒಂದು ಸ್ಟೇಷನ್ ಹೋಗ್ರಿ, ಯಾವ್ದೋ ಒಂದು ಸ್ಟೇಷನ್ ಹೋಗ್ಬೋದು, ಎಲ್ಲೋ ಹೋದಾಗ ನಾವ್ ಇರ್ತೀವಿ, ಅಜಿತ್ ಅವ್ರು ಇರ್ತಾರ, ನಮ್ಮ ಹಿರಿಯರು ಇದಾರ, ಮೇಲಾಗಿ ಮತ್ತು ನಮ್ಮ ಶಾಸಕರಿದ್ದಾರ. ಶಾಸಕರ ಗಮನಕ್ಕೂ ಇಡೋಣ. ಶಾಸಕರು ಒಳ್ಳೆಯವ್ರ. ನಮ್ಗೆ ಇಂಥ ಶಾಸಕರು ಸಿಗ್ಬೇಕಾದ್ರೆ ನಾವು ಬಹಳ ಪುಣ್ಯ ಮಾಡಿದೀವಿ. ಅರಭಾವಿ ಕ್ಷೇತ್ರದೊಳಗೆ ಇಂಥ ಶಾಸಕರು ಪಡಿಬೇಕಾದ್ರೆ ಬಹಳ ಪುಣ್ಯ ಮಾಡಿದೀವಿ. ಅದೇ ರೀತಿ ಇಲ್ಲಿ ಹುಕ್ಕೇರಿಗೆ ಹೋದ್ರೆ ನಮ್ಮ ಇವರು ಯಾರೋ ಪ- ಪವನ್ ಕತ್ತಿ ಸರ್ ಅದಾರ. ಹೆಂಗ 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 ನಮ್ ಜೊತೆ ಬಹಳ ಅಭಿನಯ ಸಂಬಂಧ ಐತಿ ಪವನ್ ಕತ್ತಿ ಸರ್.
ಇಲ್ಲಿ ಫಂಕ್ಷನ್ ಐತೆ.
ಮಾಡ್ಬೋದ್ರಿ. ಪವನ್ ಕತ್ತಿ ಅವ್ರ ಸರ್ ಅದಾರ, ಗಣೇಶ್ ಹುಕ್ಕೇರಿ ಸರ್. ಪ್ರತಿಯೊಬ್ಬರು ಶಾಸಕರು ನನಗೆಲ್ಲ ಪರಿಚಯ ಅದಾರ.
ಮತ್ತೆ ಒಂದು ಹನ್ನೊಂದು ಅಂದಾಗ ಯಾರ.
ಪ್ರತಿಯೊಂದು ಊರಿಗೆ ಹೋಗಿ ನಾ ಎಲ್ಲ ಪರಿಚಯ ಕೊಟ್ಟಿರ್ತೀನಿ. ಸರ್, ಹಿಂಗ್ ಮಾಡ್ಬೇಕ್ರಿ, ಹಂಗ್ ಮಾಡ್ಬೇಕ್ರಿ, ನಮ್ ಸಂಘಟನೆ ಹಿಂಗ್ ಮಾಡ್ಬೇಕ್ರಿ, ಎಲ್ಲಾ ತಿಳ್ಕೊಂಡು.
ಹಂಗಾರೆ ಹಂಗಾರೆ.
ಈಗ ನೀವು ಎಷ್ಟು ಐವತ್ ಜನ ಇರ್ಬೇಕು, ಮುಂದೆ ಇನ್ನೂ ಐನೂರು ಜನ ಆಗ್ರಿ, ಸಂಘಟನೆ ಬೆಳೆದ್ರಿ. ಸಂಘಟನೆಯಿಂದ ಏನ ನಮ್ಮ ಕೆಲಸಗಳು ಆಗ್ಬೇಕು. ಇಷ್ಟು ಸಂಘಟನೆ ಮಾಡ್ಕೊತ ಹೋಗ್ರಿ, ಒಳ್ಳೇದಾಗೈತೆ ಎಲ್ಲರಿಗೂ. ಯಾಕಂದ್ರೆ ಇಲ್ಲಿ ಇರುವ ಹದಿನೆಂಟು ಕ್ಷೇತ್ರ ಅಂದ್ರೆ ಅಜಿತ್ ಅವ್ರು. ಆ ಹದಿನೆಂಟು ಕ್ಷೇತ್ರದಾಗ ಆಲ್ಮೋಸ್ಟ್ ಆಲ್ ನಾವು ಹನ್ನೆರಡು, ಹದಿಮೂರು, ಹದಿನಾಲ್ಕು ಕ್ಷೇತ್ರ ಟಚ್ ಅದನು. ನಿಮ್ಮ ಇಲ್ಲೇ ಅಷ್ಟೇ, ಇಲ್ಲೇ ಆಯ್ತು. ಬೆಂಗಳೂರು ಲೆವೆಲ್ದಾಗ ನಮ್ಮ ಸರ್ ಅದಾರು, ಏನೋ ಕೆಲಸ ಇದ್ರು ಮಾಡಿಕೊಡುವಂತ ಕೆಲಸ ಮಾಡ್ತು. ಹಂಗೇನಾರ ಬಾಳ ಇದಾದ್ರು ನಮ್ಮ ಶಾಸಕರು ಅದಾರು, ಬಾಳ ಒಳ್ಳೆ ಶಾಸಕರು, ಪಾಪ ಕೆಲಸಾನು ಮಾಡಿಕೊಡ್ತಾರ, ಮಾಡ್ಕೊಂತ ಹೋಗೋಣ ಅಂತ ಹೇಳಿ ಏನೇ ಬಾಳ ಹೇಳುವಂತದೆಲ್ಲ ಎಲ್ಲ ಅಜಿತ್ ಅವ್ರಿಗೆ ಹೇಳಿ ಮುಗಿಸಿದಾರು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.